ಡಿಜಿಟಲ್ ಅರೆಸ್ಟ್ ಅನ್ನೋ ಪದ ಕೇಳಿದ್ದೀರಾ? ಕೇಳಿಲ್ವಾ? ಡಿಜಿಟಲ್ ಅರೆಸ್ಟ್ ಅನ್ನೋದು ಎಷ್ಟರ ಮಟ್ಟಿಗೆ ಅಂತ ಅಂದರೆ, ನಿಮಗೆ ಒಬ್ರು ಯಾರಾದರೂ ವಿಡಿಯೋ ಕಾಲ್ ಮಾಡ್ತಾರೆ. ಎಲ್ಲರೂ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತೀರಾ ಗೊತ್ತಿದೆ. ಮನೇಲಿ ಅಪ್ಪ ಅಮ್ಮನ ಫೋನ್ ಅಪ್ಪ ಅಮ್ಮಂಗೆ ಕೊಡದೆ ಯೂಸ್ ಮಾಡೋ ಮಕ್ಕಳು ನೀವೆಲ್ಲ, ಅವ್ರ ಫೋನ್ಗಳನ್ನೇ. ಡಿಜಿಟಲ್ ಅರೆಸ್ಟ್ ಅಂತಂದರೆ ನಿಮ್ಮನ್ನು ನಾವು ಅರೆಸ್ಟ್ ಮಾಡಿದ್ದೀವಿ, ನಿಮ್ಮದು ಮನೆ ನಿಮ್ಮ ಹೆಸರಿಗೆ ಯಾವುದೋ ಒಂದು ಕೊರಿಯರ್ ಬರ್ತಿದೆ, ಇದರಲ್ಲಿ ಗಾಂಜಾ ಇದೆ, ನಿಮ್ಮನ್ನು ಅರೆಸ್ಟ್ ಮಾಡಿದ್ದೀವಿ ನಾವು, ಮುಂಬೈ ಪೊಲೀಸು ದೆಹಲಿ ಪೊಲೀಸು ಅಂತ ಹೇಳ್ತಾರೆ. ಸೊ ನೀವು ಜೆನ್ಯೂನ್ ಇದ್ದೀರಾ ಅಂದರೆ ನಿಮ್ಮದೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಅಂತ ಹೇಳಿ ನಿಮ್ಮ ಹತ್ರನೇ ಆಧಾರ್ ಕಾರ್ಡು, ನಿಮ್ದು ಏನೇನು I D proofs ಇದೆ ಅದನ್ನೆಲ್ಲ ತೊಗೊಂಡು ನಿಮ್ಮನ್ನು ಬಿಡಬೇಕು ಅಂತ ಅಂದರೆ ಮೂವತ್ತು ಲಕ್ಷ ಹಾಕಿ, ಐವತ್ತು ಲಕ್ಷ ಹಾಕಿ, ನಾವು ಕೇಸ್ ಕ್ಲಿಯರ್ ಕೊಡ್ತೀವಿ ಅಂತ ಡಿಮ್ಯಾಂಡ್ ಮಾಡಿ ನಿಮ್ಮಿಂದ ದುಡ್ಡು ಹಾಕ್ಸ್ಕೊಂಡು ನೀವು ಡಿಜಿಟಲ್ ಅರೆಸ್ಟ್ ಆಗಿರೋ ವಿಷಯನ ಹೊರಗಡೆ ಎಲ್ಲೂ ಹೇಳಬಾರ್ದು ಅಂತ ಹೇಳಿ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಿ ನಿಮ್ಮ ಅಕೌಂಟಿಂದ ದುಡ್ಡು ತಗೋತಾರೆ. ಈ ಥರ ಆಗಿ ತುಂಬ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಡಿಜಿಟಲ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎರಡೂ ಇಲ್ಲ ಅನ್ನೋರು ಒಬ್ಬರು ಕೈ ಎತ್ತಿ ನೋಡೋಣ. ಎಸ್, ನೀವು ನಾಳೆ ನಮ್ಮ ದೇಶದ ನಿಜವಾದ ಪ್ರಜೆಗಳು. ನಾಳೆ ನಾನು ಸೆಲ್ಯೂಟ್ ಹಾಕೊಳ್ಳೋ ವ್ಯಕ್ತಿ ನೀವು ಆಗ್ಬೋದು. ಅಪ್ಪ ಅಮ್ಮ ನಿಮ್ಮನ್ನೇನು ನಾಳೆ ಅವ್ರನ್ನ ನೀವು ಸಾಕಿ ಅಂತ ಏನ್ ನಿಮ್ಮನ್ನ ಓದಿಸ್ತಾ ಇಲ್ಲ. ನನ್ನ ಮಗಳು ನಾಳೆ ನಾನೀಗ ಓಡಾಡ್ತಾ ಇದ್ರೆ ಆ ನಾಳೆ ನನ್ನ ಮಗಳು ಹಿಂಗೆ ಪಿ ಎಸ್ ಐ ಆಗಿ ಬರಬೇಕು ಅಂತ ಎಷ್ಟೋ ತಂದೆ ತಾಯಿ ಕನ್ಸ್ಕೊಂಡಿರೋದಿದೆ. ನನ್ನನ್ನು ನೋಡಿ ಇಲ್ಲೇ ಮುಲ್ಕಿಲಿ ಓಡಾಡ್ತೀನಿ ನಾನು. ಹಾಂ, ಎಷ್ಟೋ ಜನ ಬಂದು ನಂಗೆ ಹೇಳಿರೋದಿದೆ, ನಾವು ನನ್ನ ಮಗಳಿಗೆ ಪಿ ಯು ಸಿ ಕಲಿತಾ ಇದ್ದಾಳೆ, ಒಂದಿನ ನಿಮ್ಮ ಹತ್ರ ಕರ್ಕೊಂಬರ್ತೀನಿ, ಮಾತಾಡ್ತೀರಾ ಮೇಡಮ್ ಅಂತ ಹೇಳಿ ನನ್ನ ಹತ್ರ ಕರ್ಕೊಂಬಂದಿರೋದಿದೆ. ಬನ್ನಿ ನೀವು ಸ್ಟೇಷನ್ಗೆ. ಸ್ಟೇಷನಲ್ಲಿ ಯಾರೂ ನಿಮ್ಮನ್ನು ಗದರಿಸೋದಿಲ್ಲ. ಸಮಾಧಾನವಾಗಿ ಕುಂತು ಪ್ರತಿಯೊಬ್ಬರು ಕೂಡ ಪೊಲೀಸ್ ಆಗ್ಬೇಕಂತಿದ್ದೀರಾ, ಆಯ್ತು ನಿಮಗೆ ಡಾಕ್ಟ್ರೇ ಆಗ್ಬೇಕಂತಿದ್ದೀರಾ, ಬನ್ನಿ, ನಮಗೆ ಗೊತ್ತಿರೋಷ್ಟು ನಾವು ಹೇಳ್ತೀವಿ. ಇಲ್ಲಾಂದ್ರೆ ನಮಗೂ ಡಾಕ್ಟರ್ಸ್ ಕಾಂಟ್ಯಾಕ್ಟ್ ಇದ್ದಾರೆ, ನಾವು ಅವ್ರಿಗೆ ಕೇಳಿ ಹೇಳ್ತೀವಿ ಏನು ಮಾಡಬೇಕು, ಏನು ಓದಬೇಕು ಎಲ್ಲ. ಬಿಟ್ಟರೆ ಟೆಂತು, ಪಿ ಯು, ಮೂರು ವರ್ಷ ಡಿಗ್ರಿ, ಐದು ವರ್ಷ ನೀವು ಮುಗಿಸ್ಕೊಂಡ್ರೆ ನಾಳೆ ನೂರು ಜನ ನಿಮ್ಮ ಹತ್ರಕ್ಕೆ ಬರ್ತಾರೆ. ಸೊ ಸೋಷಿಯಲ್ ಮೀಡಿಯಾ ಬಳಕೆ ಮಾತ್ರ ಈ ಜನ್ರೇಷನ್ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ಹುಷಾರಾಗಿ ಸಾಮಾಜಿಕ ಜಾಲತಾಣನ ಸರಿಯಾಗಿ ಬಳಸಬೇಕು. ಬಳಸಲೇಬೇಡಿ ಅಂತ ಹೇಳಲ್ಲ. ನಿಮಗೇನು ರಿಲ್ಯಾಕ್ಸ್ ಬೇಕಾ, ನಿಮ್ಗೆ ರೀಲ್ಸ್ ಮಾಡಲೇಬೇಕಾ, ಇಲ್ಲ ತಿಂದನ್ನ ಜೀರ್ಣ ಆಗಲ್ವಾ, ಒಂದು ಎರಡು ಮಾಡಿ ಅಲ್ಲ, ಯಾರು ಬೇಡ ಹೇಳ್ತಾರೆ? ಅದರಲ್ಲೇ ಬೀಳೋದು, ಇನ್ನೊಬ್ರಿಗೆ ಕಂಪೇರ್ ಮಾಡೋದು, ಪಕ್ಕದ ಮನೆಯವ್ರಿಗೆ ಕಂಪೇರ್ ಮಾಡೋದು. ಅವರಿಗೆ ಕಂಪೇರ್ ಮಾಡ್ಕೋತೀರಾ, ನನಗೆ ಕಂಪೇರ್ ಮಾಡಿ. ನನಗೆ ನಿಮಗೆ ಹತ್ತು ವರ್ಷ ಏಜ್ ಗ್ಯಾಪ್ ಇರ್ಬೋದು ಅಷ್ಟೇ, ಹೆಚ್ಚು ಹೆಚ್ಚು ಅಂದರೆ ನಮಗೆ ಕಂಪೇರ್ ಮಾಡ್ಕೊಳ್ಳಿ ಅಲ್ಲ. ಹಾಂ, ಸೋಷಿಯಲ್ ಮೀಡಿಯಾ ಬಳಸೋದೇ ಆದರೆ ಹೀಗೆ ಬಳಸಬೇಕು ಅಂತ ಇರ್ತದೆ, ಹಾಗೆ ಬಳಸಿದ್ರೆ ನಿಮಗೆ ಒಳ್ಳೆಯದು. ಇಷ್ಟೇ ನಾವು ಹೇಳ್ಬೋದು. ಸೂಸೈಡಲ್ ಟೆಂಡೆನ್ಸಿ ಕೂಡ ಜಾಸ್ತಿ ಆಗಿರೋದು ಈ ಸೋಷಿಯಲ್ ಮೀಡಿಯಾದಿಂದನೇ. ನಾವು ಯಾರೋ ಪರಿಚಿತರನ್ನ ಫ್ರೆಂಡ್ ಮಾಡ್ಕೋಬೇಕು. ನಾಳೆ ನನಗೆ ಬೇಸರ ಆದರೆ ನಮ್ಮವ್ರ ಹತ್ರ ಎದುರುಗಡೆಗೆ ಮಾತಾಡ್ಕೋಬೇಕು. ಯಾವನೋ ಗೊತ್ತಿಲ್ಲದೆ ಇರೋನು ಹಾಯ್ ಹಾಕ್ದವನ ಹತ್ರ ನಾವು ಬೇಸರ ಹೇಳೋದಾಗ್ಲಿ, ಅಮ್ಮ ಬೈದ್ರು ನಾನು ಎಕ್ಸಾಮ್ ಮಾರ್ಕ್ಸ್ ಚೆನ್ನಾಗಿ ತೆಗ್ದಿಲ್ಲ ಅನ್ನೋದಾಗ್ಲಿ ಇನ್ನೊಬ್ರ ಹತ್ರ ನಾವು ಶೇರ್ ಮಾಡ್ಕೊಳ್ಳೋದಲ್ಲ. ಗೊತ್ತಿರೋರಿಗೆ ಶೇರ್ ಮಾಡ್ಕೊಂಡು ನಾವು ಒಂದು ಹೆಜ್ಜೆ ಕುಗ್ಗಿದ್ರೂ ಪರವಾಗಿಲ್ಲ, ನಾವು ನಮ್ಮ ಜೀವವನ್ನು ಅಂತ್ಯ ಮಾಡ್ಕೊಳ್ಳೋಂಥ ಕರ್ಮಕ್ಕೆ ಹೋಗೋದಿಲ್ಲ. ಯಾವನೋ ಗೊತ್ತಿಲ್ಲದೆ ಇರೋನ ಹತ್ರ ಶೇರ್ ಮಾಡ್ಕೊಳ್ಳೋದಲ್ಲ. ನೀವುಗಳು ಅಷ್ಟೇ, ನಾಳೆ ಭವಿಷ್ಯನ ರೂಪಿಸ್ಬೇಕಾಗಿರೋ ಪ್ರಜೆಗಳಾಗ್ಬೇಕಂತ ನಿಮ್ಮ ಅಪ್ಪ ಅಮ್ಮ ಕನ್ಸ್ ಕಾಣ್ತಿರ್ತಾರೆ. ನಾಳೆ ನನ್ನ ಮಗ ದೊಡ್ಡ ಬೈಕಲ್ಲಿ ಬರ್ತಾನೆ, ಕಾರಲ್ಲಿ ಓಡಾಡಿಸ್ತಾನೆ ಅಂತ ಹೇಳಿ ಕನ್ಸ್ಕೊಂಡಿರ್ತಾರೆ. ಸೊ ಅದನ್ನ ಒಂದು ಫುಲ್ಫಿಲ್ ಮಾಡಿ. ಹೆಣ್ಣು ಅಥವಾ ಲವ್ವು ಇವೆಲ್ಲ ಹೋಗೋದಲ್ಲ, ಇದು ಜಾಸ್ತಿ ಇದೆ. ಈಗ ಹೈಸ್ಕೂಲ್ ಎಂಟ್ರಿ ಹೊಡೆದ್ರೆ ನನಗೆಲ್ಲ ಒಂದಾರು ಎರಡಾದ್ರೂ ಕಂಪ್ಲೇಂಟ್ಸ್ ನಂಗೆ ಟೀಚರ್ಸ್ ಬಂದು ಹೇಳಿರೋದಿದೆ.
ಈ ಶಾಲೆಯಿಂದ ಬಂದಿಲ್ಲ, ಬಟ್ ಬೇರೆ ಶಾಲೆಯಿಂದ ಟೀಚರ್ಸ್ಗಳು ಬಂದು ನನ್ನ ಹತ್ರ ಕೇಳಿರೋದಿದೆ, ನಮ್ಮ ಸ್ಕೂಲಲ್ಲಿ ಹುಡುಗಿ ಹಿಂಗೆ ಫೋನ್ ತಂದಿದ್ದು, ಹಿಂಗೆ ಚೆಕ್ ಮಾಡಿದೆ, ಹಿಂಗೆ ಹಿಂಗೆ ಆಗಿದೆ, ಇಲ್ಲ ಹುಡುಗ ಹಿಂಗೆ ಬಂದಿದ್ಲು, ಅವ್ರ ಅಮ್ಮ ಬಂದು ಹಿಂಗೆ ಅಳ್ತಾ ಇದ್ರು, ಅವ್ನು ಹಿಂಗೊಂದು ಹುಡುಗಿ ಹತ್ರ ಹಿಂಗೆ ಮಾಡ್ತಾ ಇದ್ದ. ಸೊ ಈ ಥರ ಟೀಚರ್ಸ್ಗಳು ಬಂದು ನಮಗೆ ಬಂದು ಹೇಳಿರೋದಿದೆ. ಸೊ ಅಥವಾ ನಾನು ಏನು ಆಗಬೇಕು, ನನ್ನ ಡ್ರೀಮ್ ಏನಿದೆ ಅದನ್ನು ನಾನು ಚೇಂಜ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಸಕ್ಸಸ್ ಇದ್ದೇ ಇರ್ತದೆ. ತಪ್ಪು ಯಾರು ಎಲ್ಲರೂ ತಪ್ಪು ಮಾಡ್ತಾರೆ. ಈಗ ನಾನು ಹೇಳಿರೋ ವಿಷಯಗಳಲ್ಲಿ ನೀವು ಅಲ್ಲಿ ಇದರಲ್ಲಿ ಯಾರು ಒಬ್ರು ಇಬ್ಬರು ಇದ್ದೇ ಇದ್ದೀರ, ನಾನು ಈಗ ಏನು ಹೇಳಿದ್ದೀನೋ ಅದರಲ್ಲಿ ತಿದ್ಕೊಳ್ಳಿ, ಇವತ್ತಿಂದ ತಿದ್ಕೊಳ್ಳಿ, ಚೇಂಜ್ ಆಗಿ ಹೇಗೂ ಡ್ರೀಮ್ನ ಚೇಸ್ ಮಾಡ್ಬೋದು. ಸೊ ಬದಲಾಯಿಸ್ಕೊಳ್ಳಿ ನಿಮ್ಮನ್ನು ನೀವು. ಮತ್ತು ಇದು ರೋಡ್ ಸೇಫ್ಟಿ, ಹೆಲ್ಮೆಟ್ ಹಾಕೊಳ್ದೆ ಗಾಡಿ ಓಡಿಸೋದು, ಅಮ್ಮಂದೋ ಅಣ್ಣಂದೋ ಗಾಡಿ ಸಿಕ್ತು ಅಂದ ತಕ್ಷಣ ಎತ್ಕೊಂಡು ರೋಡಿಗೆ ತರೋದು, ಇವುಗಳನ್ನೆಲ್ಲ ಮಾಡಬೇಡಿ. ಜೀವ ಅತಿ ಅಮೂಲ್ಯವಾದದ್ದು, ಒಮ್ಮೆ ಹೋದರೆ ಮತ್ತೆ ಯಾವುದು ಬರಲ್ಲ. ಕೈಕಾಲು ಹೋದರೂ ರಿಪ್ಲೇಸ್ ಮಾಡ್ಬೋದು, ತಲೆ ಹೋದರೆ ರಿಪ್ಲೇಸ್ ಮಾಡೋಕ್ಕೆ ಆಗೋದಿಲ್ಲ. ಅಷ್ಟನ್ನು ಖರ್ಚು ಮಾಡುವಷ್ಟು ಕೂಡ ನಾವುಗಳು ಏನು ಸಮರ್ಥರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಹೆಲ್ಮೆಟ್ ಹಾಕಿ ಓಡಿಸಿ. ಇಫ್ ನಿಮ್ಮ ಪೇರೆಂಟ್ಸ್ ಅಥವಾ ಅಣ್ಣ ಮನೇಲಿ ಹಾಕದೆ ಹೊರಗಡೆ ಹೋಗ್ತಿದ್ದಾರೆ ಅಂದರೆ ನೀವು ಅವ್ರಿಗೆ ಹೇಳೋರಾಗಿರ್ಬೇಕು, ನಾನು ವಾಪಸ್ ಕಾಯ್ತಾ ಇದ್ದೀನಿ ಅಣ್ಣ, ನೀನು ಬರಬೇಕು, ಹೆಲ್ಮೆಟ್ ಹಾಕ್ಕೊಂಡು ಹೋಗು ತಗೋ ಅಂತ ಅಪ್ಪನಿಗೆ, ಅಮ್ಮನಿಗೆ, ಅಣ್ಣ, ಅಕ್ಕ, ಹೂಎವರ್ ನಿಮ್ಮ ಮನೆಯಿಂದ ಹೋಗ್ತಾ ಇದ್ದಾರೆ ಅವರಿಗೆ ಹೇಳುವ ಒಂದು ಅವಕಾಶವನ್ನು ನೀವು ತೆಗೆದುಕೊಳ್ಳಿ, ಮಾತಾಡಿ. ಇವೆಲ್ಲಕ್ಕೆ ಕೂಡ ಸೊಲ್ಯೂಷನ್ ತಗೊಬೋದು. ಫೋನಲ್ಲಿ ಅತಿ ಹೆಚ್ಚು ಮಾತಾಡ್ತೀವಿ ನಾವು ಎದುರುಗಡೆ ಸಂವಹನ ನಡೆಸೋಕ್ಕಿಂತ. ಮನುಷ್ಯ ಸಂಘಜೀವಿ ಅಂತ ಹೇಳಿ ನಾವು ಪಾಠದಲ್ಲಿ ಓದ್ಕೊಂಡು ಬಂದಿದ್ದೇವೆ. ಫಸ್ಟು ಲೈನ್ ಸ್ಟಾರ್ಟ್ ಆಗೋದೇ ಅಲ್ಲಿಂದ. ಸೊ ಈ ರೀತಿಯಾಗಿ ಮಂಗನಿಂದ ಮಾನವಾಗಿ ಮನುಷ್ಯ ಸಂಘಜೀವಿಯಾಗಿ ಸಂಚಾರಿ ಆಗಿದ್ದಾನೆ ಅಂತ ಅಂದರೆ ನೀವು ಅರ್ಥ ಮಾಡಿ, ಮನುಷ್ಯನಿಗೆ ಜಂಗಮವಾಣಿಯಲ್ಲಿ ಮಾತನಾಡೋದಕ್ಕೆ ಅವಶ್ಯಕತೆ ಇರಲ್ಲ. ಸಂಚಾರಿ ಆಗಿರೋದೇ ಅವನು ಏನಪ್ಪ ಅಂತಂದರೆ ಜನರ ಜೊತೆ ಬೆಳೆ ಬೆರೆತು ಮಾತಾಡೋಕ್ಕೆ. ಈಗೆಲ್ಲ ಫೋನ್ ಬಂದು ಏನು ಕಡಿಮೆ ಆಗಿದೆಯಲ್ಲ ಅದನ್ನು ಬಿಟ್ಟು ಎದುರುಗಡೆಗೆ ಸಂವಹನ ನಡೆಸಿ. ಸೊ ನಿಮಗೆ ದುಃಖ ಇದ್ರೂ ಕೂಡ ನೀವು ಹೇಳ್ಕೊಂಡಾಗ ನಿಮಗೆ ಭಾರನೂ ಕಡಿಮೆ ಆಗುತ್ತೆ, ಅದಕ್ಕೆ ಸೊಲ್ಯೂಷನು ಸಿಗುತ್ತೆ. ಫೋನಲ್ಲಿ ಸಿಗುವ ಸೊಲ್ಯೂಷನ್ನು ಅದು ಟೆಂಪರರಿ, ಪರ್ಮನೆಂಟ್ ಅಲ್ಲ. ಸೊ ಪೇರೆಂಟ್ಸ್ ಹತ್ರ ಮಾತಾಡಿ, ಇಲ್ಲ ನಿಮ್ಮ ಪೇರೆಂಟ್ಸ್ ಸ್ಟ್ರಿಕ್ಟ್ ಇದ್ದರೆ ಬಂದು ಶಿಕ್ಷಕರ ಹತ್ರ ಓಪನ್ ಅಪ್ ಆಗಿ, ನಿಮ್ಮ ಶಿಕ್ಷಕರು ನಿಮ್ಮ ಬಗ್ಗೆ ತಪ್ಪು ತಿಳಿದು ಮತ್ತೆ ಗಾಸಿಪ್ ಮಾಡ್ತಾರೆ ಅನ್ನೋ ಭಯ ಇದ್ದರೆ ಬನ್ನಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನಲ್ಲಿ ಯಾರ ಹತ್ರನಾದರೂ ಮಾತಾಡಿ. ಟೇಕ್ ಅ ಚೇಂಜ್ ಚೇಂಜ್ ಇವತ್ತಿಂದ ಒಂದು ಬದಲಾಗಿ. ಇದಿಷ್ಟು ಹೇಳಬೇಕಾಗಿತ್ತು. ಇದನ್ನು ಹೊರತುಪಡಿಸಿದ್ರೆ ಒನ್ ಒನ್ ಟು ಬಗ್ಗೆ ಗೊತ್ತಿದೆಯಾ? ಇವೆಲ್ಲದಕ್ಕೂ ಕಾಲ್ ಮಾಡಬೇಕಾಗಿರೋದು ಒಂದೇ ನಂಬರ್, ಒನ್ ಒನ್ ಟು. ನಾವು ಅದರಲ್ಲೇ ಸರ್ವಿಸ್ ಕೊಡ್ತಾ ಇದ್ದೀವಿ. ನೀವು ಒನ್ ಒನ್ ಟುಗೆ ಕಾಲ್ ಮಾಡಿಬಿಟ್ಟು ನಂಗೆ ಆ್ಯಂಬುಲೆನ್ಸ್ ಎಮರ್ಜೆನ್ಸಿ ಇದೆ, ನನ್ನ ಮನೆ ಇಲ್ಲಿದೆ, ನನಗೆ ಆ್ಯಂಬುಲೆನ್ಸೇ ಬೇಕಂತಂದರೆ ಆ್ಯಂಬುಲೆನ್ಸ್ ಬರುತ್ತೆ. ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಬೆಂಕಿ ಬಿದ್ದಿದೆ ಬೈಕಿಗೆ, ನನಗೆ ಅರ್ಜೆಂಟಾಗಿ ಫೈರಿಂದ ಅಥವಾ ಬೆಂಕಿಯನ್ನು ನಂದಿಸೋರು ಬೇಕಾಗಿದ್ದಾರೆ ಅಂತ ನೀವು ಕಾಲ್ ಮಾಡಿ ಒನ್ ಒನ್ ಟುಗೆ ಹೇಳಿದ್ರು ಕೂಡ ಅವರೇ ಫೈರ್ ಅವ್ರಿಗೆ ಆಫೀಸರ್ಗೆ ಕನೆಕ್ಟ್ ಮಾಡಿಬಿಟ್ಟು ಅಲ್ಲಿಗೆ ಕಳಿಸಿ ಕೊಡ್ತಾರೆ. ಬಟ್ ನೀವು ಅಡ್ರೆಸ್ನ ಕರೆಕ್ಟಾಗಿ ಹೇಳ್ಬೇಕು. ಗಾಬ್ರಿಲ್ ನೀವೇನೋ ಹೇಳಿ ಕೆಮ್ರಾಲ್ ಕೆಮ್ರಾಲ್ ಅಂತ ಅಂದರೆ ಕುತ್ಕೊಂಡಿರೋರಿಗೆ ಕೆಮ್ರಾಲ್ ಅಂದರೆ ಗೊತ್ತಾಗಲ್ಲ. Then one nine three zero cyber ಅಪರಾಧ ಹೇಳಿದ್ನಲ್ಲ, ಹಾಗೇನಾದರೂ ಅಪರಾಧಕ್ಕೊಳಗಾದರೆ one nine three zero call ಮಾಡ್ಬೋದು. ಗೋಲ್ಡನ್ ಅವರ್ ಆಗಿದ್ರೆ ಅಮೌಂಟು ಫ್ರೀಸ್ ಆಗಿ ಅಕೌಂಟಲ್ಲಿ ಉಳಿಯುತ್ತೆ, ಅದನ್ನ ರಿಟರ್ನ್ ಮಾಡಿಸಿ ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇಷ್ಟೇ. Anything else?
ಭಯ ಪಡಬೇಕಾಗಿಲ್ಲ. ಪರೀಕ್ಷೆ ಅಂದರೆ ಭಯ ಅಲ್ಲ. ಗೆದ್ದು ಸಾಧನೆ ಮಾಡಿದವ್ರಿಗಿಂತ ಹೇಳಿ ಸೋತು ಸಾಧಿಸಿದವ್ರದ್ದು ಉದಾಹರಣೆ ನಮಗಿದೆ. ಮಾರ್ಕ್ಸ್ ಕಡಿಮೆ ಬಂತ ಅಂತ ಹೇಳಿಬಿಟ್ಟು ಬೇರೆ ಏನೋ ತಪ್ಪು ನಿರ್ಧಾರ ತಗೊಳ್ಳೋದಾಗಲಿ, ಅಥವಾ ಅಮ್ಮ ಬೈದರು, ನನ್ನ ಅಕ್ಕ ಪಾಸ್ ಆದ್ಲು, ಊರಲ್ಲಿ ನನ್ನ ಕಸಿನ್ ಪಾಸ್ ಆದ್ಲು, ನಾನು ಫೇಲ್ ಆದೆ ಅನ್ನೋದಾಗಲಿ, ಇವ್ಯಾವ ಭಯವೂ ನಿಮಗೆ ಬೇಡ. ಮರುಪರೀಕ್ಷೆಗೂ ಕೂಡ ಅವಕಾಶಗಳಿದೆ. ಆದರೆ ನಾವು ಸರ್ಕಾರಿ ಶಾಲೆಯ ಮಕ್ಕಳು ಅಂತ ಅಂದಮೇಲೆ ಸೋಲನ್ನು ನೋಡಬಾರ್ದು ಅನ್ನೋ ಒಂದು ಇದನ್ನು ಇಟ್ಕೊಂಡಿರ್ತೀವಿ. ಯಾಕೆ ಗೊತ್ತಾ? ನಿಮಗೆ ಎಲ್ಲ ಸೌಲಭ್ಯಗಳಿದೆ, ಯಾವುದಿಲ್ಲ ಅಂತ ಇಲ್ಲ. ಸರ್ಕಾರ ಯಾಕೆ ಎಜುಕೇಷನ್ ಇಷ್ಟು ಕೊಡ್ತಾ ಇದೆ? ಊಟ ಕೊಡ್ತಾ ಇದೆ, ಬುಕ್ಕು, ಪುಸ್ತಕ, ಬಟ್ಟೆ ಯಾವುದನ್ನು ಕಡಿಮೆ ಮಾಡಿಲ್ಲ. ಇಷ್ಟೆಲ್ಲ ಕೊಡ್ತಾ ಇರೋದು ಸರ್ಕಾರ ಯಾಕೆ ಗೊತ್ತಾ? ನಾಳೆ ನೀವು ಸರ್ಕಾರದ ಆಸ್ತಿ, ನಿಮ್ಮ ತಂದೆ ತಾಯಿದಲ್ಲ. ದೇಶವನ್ನು ಬೆಳಗೋರಾಗಬೇಕು ಅನ್ನೋ ಉದ್ದೇಶದಿಂದ. ಇನ್ನೂ ಮೂರು ತಿಂಗಳು ಟೈಮ್ ಇದೆ. ಕೊನೆಯದಾಗಿ ಮೂರು ತಿಂಗಳು ಓದಿದ್ರು ಕೂಡ, ತಿಂಗಳಿಗೆ ಹತ್ತತ್ತು ಮಾರ್ಕ್ಸ್ ಅಷ್ಟು ಓದಿದ್ರು ಮೂವತ್ತು ಮಾರ್ಕ್ಸ್ ಆಯ್ತಪ್ಪ. ಹಾಂ, ಎರಡೆರಡು ಪಾಠ ಓದ್ಕೊಂಡು ಹೋದ್ರೆ ಎರಡೆರಡು ಪಾಠದಿಂದ ಹದಿನೈದು ಹದಿನೈದು ಮಾರ್ಕ್ಸ್ ಅಂದ್ರೆ ಮೂವತ್ತು ಮಾರ್ಕ್ಸ್ ಬರುತ್ತೆ. ಇಡೀ ಬುಕ್ ಓದಿಲ್ಲ ಅಂದ್ರು ಅಟ್ಲೀಸ್ಟ್ ಟೀಚರ್ಸು ಪ್ರಿಪ್ರೇಟ್ರಿ ಮಾಡ್ತಾರೆ, ರಿಪೀಟೆಡ್ ಕ್ವಶನ್ಸ್ ಇವು ಅಂತ ಹೇಳ್ಕೊಡ್ತಾರೆ. ಅವಿಷ್ಟನ್ನಾದರೂ ಓದ್ಕೊಂಡು ಹೋಗಿ ಬರೆದು ಪಾಸಾಗಿ ನಿಮ್ಮ ಮುಂದಿನ ಭವಿಷ್ಯವನ್ನು ನೋಡಿ. ಈ ವರ್ಷ ಮುಗಿತಾ ಇದೆ, ಕೊನೆಯ ದಿನ ನಾನು ಬಂದಿದ್ದೀನಿ. ಕೊನೆಯ ಅವಕಾಶ ಈ ವರ್ಷಕ್ಕೆ ಅಂದ್ಕೊಳ್ಳಿ. ನಾಳಿನ ದಿನ ನಾನು ಏನೇನು ಹೇಳಿದ್ದೀನಿ ಅವುಗಳ ಬದಲಾವಣೆಗಳನ್ನ ತಂದ್ಕೊಳ್ಳಿ. ಸೊ ಹಳತನ್ನು ಮರೆತು ಹೊಸತನ್ನು ಹೊಸದಾಗಿ ಪ್ರಾರಂಭಿಸಲು ಒಂದು ಪ್ರತಿಜ್ಞೆಯನ್ನು ತಗೊಳ್ಳಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತು ಟೀಚರ್ ಕೊನೆಯ ಮೂಮೆಂಟಲ್ಲಿ ನಾನು ಹೇಳಿದ್ರು ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ಬೇರೆ ಟೀಚರ್ಸು ಕೂಡ ನಿಮ್ಮ ಕ್ಲಾಸ್ ಅವಧಿಯನ್ನು ಬಿಟ್ಟು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thanks ಹೇಳ್ತೀನಿ. And thank you for the opportunities. ನೀವು ನನ್ನ ಮಾತು ಪೇಷನ್ಸಲ್ಲಿ ಕೇಳಿದ್ದೀರಾ, ನಿಮಗೂ ಒಂದು ಧನ್ಯವಾದ ಇರಲಿ. ಬದಲಾವಣೆಗಳನ್ನು ನಿಮ್ಮಿಂದನೇ ಆಗಬೇಕು. ನೀವು ಬದಲಾದರೆ ನೀವು ಮನೆಯನ್ನು ಬದಲಾಯಿಸಿ ನಂತರ ಸಮಾಜವನ್ನು ಬದಲಾಯಿಸುವ ಒಂದು ಬಿಂದು ಆಗ್ತೀರಾ, ನೀವು ತಿಳ್ಕೊಳ್ಳಿ. Yes sir, thank you.